ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಈಗ ಕಳೆದ ಒಂದು 3 ಶನಿವಾರದಂದು ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ವೈಯಕ್ತಿಕ ಕಾರಣಗಳಿಂದ ನಡೆಸಲು ಆಗಲಿಲ್ಲ. ಅದಕ್ಕೆ ಮೊದಲಿಗೆ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಈ ವಾರ ಅಂದರೆ 16ನೇ ತಾರೀಕು, ನವೆಂಬರ್ 16ನೇ ತಾರೀಕು ಬರುವಂತಹ ಶನಿವಾರದಲ್ಲಿ ನಾವು ಮತ್ತೆ ಸಂಜೆ 8 ಗಂಟೆಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸ್ತೀವಿ. ಇಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಚೇಂಜ್ ಕೂಡ ಮಾಡಿದ್ದೀವಿ, ಅದನ್ನು ಕೂಡ ಕೇಳ್ಕೊರಿ ಈ ವಿಡಿಯೋದಲ್ಲಿ. ಹಾಗೂ ರಸಪ್ರಶ್ನೆ ಕಾರ್ಯಕ್ರಮ ನೀವು ಆಲ್ರೆಡಿ ಅಟೆಂಡ್ ಮಾಡಿದ್ದೀರಾ, ಈಗ ಆ ಟೈಪ್ ಇರ್ತದೆ. ಓಕೆ, ಇಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನ ಏನು ಚೇಂಜ್ ಮಾಡಿದ್ದೀನಿ ಅನ್ನೋದನ್ನು ನೋಡ್ತಾ ಹೋಗೋಣ. ಫಸ್ಟ್, ಈಗ ಬರುವಂಥ 16ನೇ ತಾರೀಕು, ನವೆಂಬರ್ 16ನೇ ತಾರೀಕು ರಾತ್ರಿ 8 ಗಂಟೆಗೆ ನಮ್ಮದೇ ಚಾನಲ್ನಲ್ಲಿ ಏನಾಗ್ತದೆ, ರಸಪ್ರಶ್ನೆ ಕಾರ್ಯಕ್ರಮದ 15 ಪ್ರಶ್ನೆಗಳು ಪ್ರಸಾರವಾಗ್ತವೆ. ಈ 15 ಪ್ರಶ್ನೆಗಳು ಯಾವ ರೀತಿ ಪ್ರಸಾರ ಆಗ್ತವೆ ಅನ್ನೋದನ್ನು ನೀವು ಆಲ್ರೆಡಿ ಈಗ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದವರು ನೋಡಿರ್ತೀರ. ಪ್ರಸಾರ ಆದ ನಂತರ ನಿಮಗೆ 30 ನಿಮಿಷ ಕಾಲಾವಕಾಶ ಕೊಡಲಾಗ್ತದೆ. ಅಂದರೆ 8:30ರ ಒಳಗೆ ನೀವು ಉತ್ತರಗಳನ್ನು ಬರೆದು ಒಂದು ಹಾಳೆಯಲ್ಲಿ ನಿಮ್ಮ ಹೆಸರು ಮೊದಲೇ ಹಾಕೊಂಡು ಇಟ್ಕೋಬೇಕು. ನಿಮ್ಮ ಹೆಸರು, ಶಾಲೆ ಹಾಗೂ ಊರನ್ನು ಮೊದಲೇ ಹಾಕೊಂಡು ಇಟ್ಕೋಬೇಕಾಗ್ತದೆ. ಉತ್ತರಗಳನ್ನು ಬಹುಬೇಗನೆ ಬರೆದು 8:30ರ ಒಳಗಾಗಿ ವಾಟ್ಸಪ್ ನಂಬರ್ಗೆ, ನಮ್ಮ ವಾಟ್ಸಪ್ ನಂಬರ್ಗೆ 8095404087 ಈ ನಂಬರ್ಗೆ ಏನು ಮಾಡ್ಬೇಕಂದ್ರೆ ವಾಟ್ಸಪ್ಪನ್ನು ಕಳಿಸುವುದರ ಮೂಲಕ ಉತ್ತರಗಳನ್ನು ಪರಿಶೀಲನೆ ಮಾಡಿದ ನಂತರ ನಿಮಗೆ ನಾವು ಬಹುಮಾನಗಳನ್ನ ಕೊಡಲಾಗ್ತದೆ. ಇದೊಂದು ರೂಲ್ಸ್ ಇತ್ತು. ಬಟ್ ಈ ವಾರ ರೂಲ್ಸ್ನಲ್ಲಿ ಏನು ಚೇಂಜ್ ಆಗ್ಯದ ಅಂದ್ರೆ, ಗೆದ್ದಂತಹ ವಿದ್ಯಾರ್ಥಿಗೆ 200 ರೂಪಾಯಿಗಳ ನಗದು ಬಹುಮಾನವನ್ನು ಅವನ ಅಕೌಂಟಿಗೆ ನಾವು ಹಾಕ್ತಿದ್ವಿ. ಈ ಸಲ ಅದನ್ನು ಇನ್ನೂ ಇನ್ಕ್ರೀಸ್ ಮಾಡಿದ್ದೀವಿ, 500 ರೂಪಾಯಿಗಳ ಬಹುಮಾನವನ್ನು ಹಾಕಲಾಗ್ತದೆ. ಅಂದ್ರೆ 200ನ್ನು ತೆಗೆದು 500 ರೂಪಾಯಿ. ಬಟ್ ಇದ್ರೊಳಗೆ ಒಂದು ಟ್ವಿಸ್ಟ್ ಅದ, ನಾನು ಅದನ್ನು ಆಮೇಲೆ ಹೇಳ್ತೀನಿ. 500 ರೂಪಾಯಿ ಬಹುಮಾನವನ್ನು ವಿದ್ಯಾರ್ಥಿಗೆ ಹಾಕಲಾಗ್ತದೆ. ಇನ್ನು ಈ ರಸಪ್ರಶ್ನೆ ಕಾರ್ಯಕ್ರಮ ಅಂದ್ರೆ ನಾಳೆ 16ನೇ ತಾರೀಕು ನಡೆಯುವಂಥ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ 15 ಪ್ರಶ್ನೆಗಳಿದ್ದು, ಈ 15 ಪ್ರಶ್ನೆಗಳು ಹೆಂಗೆ ಡಿಸ್ಟ್ರಿಬ್ಯೂಷನ್ ಆಗಿರ್ತಾವಂದ್ರೆ, 5 ಪ್ರಶ್ನೆಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಇನ್ನು 5 ಪ್ರಶ್ನೆಗಳು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ರೆ, 5 ಪ್ರಶ್ನೆಗಳು ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿರ್ತವೆ. ಈ ರೀತಿ ಸಮಾಜ ವಿಜ್ಞಾನ ಅನ್ನುವಂಥ ಹೊಸ ವಿಷಯವನ್ನು, ಅಂದ್ರೆ ಈ ವಿಷಯವನ್ನು ನಾವು ಹೊಸದಾಗಿ ಆ್ಯಡ್ ಮಾಡ್ತಾ ಇದ್ದೀವಿ ರಸಪ್ರಶ್ನೆಗೆ. ಹೋದ ರಸಪ್ರಶ್ನೆಯಲ್ಲಿ ಏನಿತ್ತು, 10 ಕ್ವಶನ್ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, 5 ಕ್ವಶನ್ ಗಣಿತಕ್ಕೆ ಸಂಬಂಧಪಟ್ಟಿದ್ದು ಇದ್ದು. ಈಗ ಸಮಾಜ ವಿಜ್ಞಾನದ ಬಗ್ಗೆನೂ ಪರಿಕಲ್ಪನೆ ಎಷ್ಟದ ವಿದ್ಯಾರ್ಥಿಗಳಿಗಂತ ನೋಡೋ ಸಂಬಂಧ 5 ಪ್ರಶ್ನೆಯನ್ನು ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಹಾಕ್ತಾ ಇದೆ. ಪ್ರಶ್ನೆಯ ಟೋಟಲ್ ಪ್ರಶ್ನೆಗಳು 15 ಇರ್ತಾವೆ, ಬಟ್ 5 5 5 ಅಂದು 3 ವಿಭಾಗವನ್ನು ಮಾಡಿದ್ದೀವಿ. ಫಸ್ಟ್ 5 ಕ್ವಶನ್ಗಳು ನಿಮಗೆ ವಿಜ್ಞಾನದ ಪ್ರಶ್ನೆ ಆಗಿರ್ತಾವೆ. ಆಮೇಲೆ ನಂತರದ 5 ಪ್ರಶ್ನೆಗಳು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಾವೆ, ನಂತರದ 5 ಪ್ರಶ್ನೆಗಳು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ತಾವೆ. ಓಕೆ, ಇದು ಈ ವಾರ ನಡೆಯುವಂಥ ಕ್ವಿಜ್ನ ಒಂದು ಮುಖ್ಯವಾದಂಥ ಒಂದು ನಿಯಮ ಇಷ್ಟಾಗಿರ್ತದೆ. 8 ಗಂಟೆಗೆ, ಕರೆಕ್ಟ್ 8 ಗಂಟೆಗೆ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಆಗ್ತದೆ. 8:30ರ ಒಳಗಾಗಿ ಎಷ್ಟು ಜನ ವಾಟ್ಸಪ್ಪನ್ನು ಹೋದ ಸಲ ಹೋದ ನಡೆಸಿದಂಥ ಕ್ವಿಜ್ ಒಳಗೆ 130ಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿ ಅತಿ ಹೆಚ್ಚಿನ ಆನ್ಸರನ್ನು ಕಳಿಸಿದ್ರು. ಅಲ್ಲಿ ಗೆದ್ದಂಥ ತುಮಕೂರಿನ ಒಬ್ಬ ವಿದ್ಯಾರ್ಥಿಗೆ ನಾವು 200 ರೂಪಾಯಿಯನ್ನು ನೀಡುವುದರ ಮೂಲಕ ಪ್ರೋತ್ಸಾಹ ಕೂಡ ಮಾಡಿದ್ವಿ. ಬಟ್ ಈ ವಾರದ ವಿಶೇಷವಾದಂಥ ಕ್ವಿಜ್ನಲ್ಲಿ ಮೂರು ವಿಷಯಗಳ ಸಂಬಂಧಿತ ಪ್ರಶ್ನೆಗಳಿರ್ತಾವೆ. ಅತ್ಯಂತ ಅದ್ಭುತವಾಗಿ ಕುತೂಹಲಕಾರಿಯಾದಂಥ ಪ್ರಶ್ನೆಗಳಿರ್ತಾವೆ. ಈ ಕ್ವಿಝನ್ನು ಎಲ್ಲರೂ ಅಟೆಂಡ್ ಮಾಡಿ ನಿಮ್ಮ ನಿಮ್ಮ ಸಾಮರ್ಥ್ಯವನ್ನು ಒಂದು ನಿರೂಪಿಸಿಕೊಳ್ಳಲು ಒಂದು ಉತ್ತಮವಾದಂಥ ವೇದಿಕೆ ಆಗಿದೆ. ಅಟೆಂಡ್ ಮಾಡಿ. ಕ್ವಶನ್ ಯಾವ ರೀತಿ ಇರ್ತಾವೆ, ಯಾವ ರೂಪುರೇಷೆಯಲ್ಲಿ ಬರ್ತಾವೆ ಮತ್ತು ಎಲ್ಲ ಪ್ರಶ್ನೆಗಳು ಕನ್ನಡ ಮಾಧ್ಯಮದಲ್ಲೇ ಇರ್ತಾವೆ. ಇಂಗ್ಲೀಷ್ ಮೀಡಿಯಮ್ದವರು ನೀವು ನೀವು ಟ್ರಾನ್ಸ್ಲೇಟ್ ಮಾಡ್ಕೋಬೇಕಾಗ್ತದೆ. ನಾನು ಮಾತ್ರ ಪ್ರಸಾರ ಮಾಡುವಾಗ ಕನ್ನಡ ಮಾಧ್ಯಮದಲ್ಲಿ ಪ್ರಸಾರ ಮಾಡಿರ್ತದೆ. ಇನ್ನು ಯಾರ್ಯಾರು ಭಾಗವಹಿಸ್ಬೋದು ಅಂದ್ರೆ 8th, 9th ಮತ್ತು 10th ವಿದ್ಯಾರ್ಥಿಗಳು ಈ ಕ್ವಿಜ್ನಲ್ಲಿ ಭಾಗವಹಿಸ್ಬೋದು. ಓಕೆ, 8th, 9th ಮತ್ತು 10th ವಿದ್ಯಾರ್ಥಿಗಳು. ಒಂದು ವೇಳೆ ನೀವೇನಾದರೂ ಗೆದ್ರಂದ್ರೆ ನಾವು ನಿಮ್ಮ ID ಕಾರ್ಡನ್ನು ಕೇಳ್ತೀವಿ. ನೀವು ವಾಟ್ಸಪ್ ಮೂಲಕ ID ಕಾರ್ಡ್ನ ಫೋಟೋವನ್ನು ಕಳಿಸ್ಬೇಕಾಗ್ತದೆ. ಹಾಗಾಗಿ 8th, 9th, 10th ವಿದ್ಯಾರ್ಥಿಗಳಿಗೆ ಅವಕಾಶ ಇರ್ತದೆ. ಮತ್ತು ವಿಷಯ ಸಂಬಂಧಿತ ಪ್ರಶ್ನೆಗಳು 8th, 9th, 10th text book ಹಾಗೂ ಕೆಲವೊಂದಿಷ್ಟು ಹೊರಗಿನ ಪ್ರಶ್ನೆಗಳು ಆಗಿರ್ಬೋದು. ಅಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಕಾಂಪಿಟೇಟಿವ್ ಲೆವೆಲ್ ಅಂದರೆ ಸ್ಪರ್ಧಾತ್ಮಕ ಲೋಕದ ಪ್ರಶ್ನೆಗಳನ್ನು ಕೂಡ ನಾವು ತೆಗೆದುಕೊಂಡು ಬಂದಿರ್ತೀವಿ. ಪ್ರಶ್ನೆಗಳ ಸ್ವಾರಸ್ಯ ಮಾತ್ರ ಅತ್ಯದ್ಭುತವಾಗಿರ್ತದೆ. ನೀವು ಅದನ್ನು ಅಟೆಂಡ್ ಮಾಡಿ. ಮತ್ತು ಇನ್ನೊಂದು, ನೀವು ಏನು ಬೇಕಾದರೂ ಸರ್ಚ್ ಮಾಡಿ. ನೀವು ಗೂಗಲ್ ಸರ್ಚ್ ಮಾಡ್ಬೋದು ಅಥವಾ ನೀವು ಪುಸ್ತಕಗಳನ್ನ ಹುಡುಕಿ ಆನ್ಸರನ್ನು. ಅಂದರೆ ಇಲ್ಲಿ ನಾವು ಟೈಮ್ ಜೊತೆ ಆಟ ಆಡ್ತಿದ್ದೀವಿ. ಒಂದು ಕ್ವಶನ್ಗೆ 2 ನಿಮಿಷ ಟೈಮ್ ಇರ್ತದೆ. ಅಂದರೆ 15 ಕ್ವಶನ್ಗೆ 30 ನಿಮಿಷ ಟೈಮ್ ಇರ್ತದೆ. ಅಷ್ಟರೊಳಗೆ ನೀವು ಏನು ಬೇಕಾದರೂ ಮಾಡ್ಬೋದು. ಮಾಡಿ ಒಟ್ಟು 15 ಪ್ರಶ್ನೆಗಳನ್ನು ಉತ್ತರಿಸುವಂಥ ಸಾಮರ್ಥ್ಯ ನಿಮ್ಮಲ್ಲಿ ಬರಬೇಕು ಅನ್ನೋದೇ ಈ ಕ್ವಿಜ್ನ ತಾತ್ಪರ್ಯ. ಅಂದರೆ ಕೆಲವೊಂದಿಷ್ಟು ಹುಡುಗರು ಕೇಳತ್ತಿದ್ರು ನಮಗೆ, ಸರ್ ಒಬ್ಬೊಬ್ಬರು ಗೂಗಲ್ ಸರ್ಚ್ ನೀವು ಮಾಡಿರಿ, ಗೂಗಲ್ ಸರ್ಚ್ ಏನು ಬೇಕಾದ್ರೂ ಮಾಡಿರಿ, ಮಾಡಿ 30 ನಿಮಿಷದ ಒಳಗಾಗಿ ನಮಗೆ ಉತ್ತರಗಳನ್ನು ಕಳಿಸಬೇಕಾಗ್ತದೆ. ಅಂದರೆ ಸಮಯದ ಜೊತೆ ಯಾರು ಹೆಚ್ಚು ಸ್ಪೀಡಾಗಿ ಹುಡುಕುವಂಥ ಪ್ರಯತ್ನ ಮಾಡ್ತಾರೋ, ಈ 15 ಪ್ರಶ್ನೆ ನಿಮಗೆ ಬರ್ಬೇಕಂತ ಏನು ರೂಲ್ಸ್ ಇಲ್ಲ, ಹುಡುಕಿ ತೆಗೀರಿ, ರಿಸರ್ಚ್ ಮಾಡಿರಿ. ಓಕೆ, ಹುಡುಕುವಂಥ ಪ್ರಯತ್ನವನ್ನು ಯಾರು ಇನ್ ಟೈಮ್ ಮಾಡ್ತಾರೋ ಅವರು ಇದ್ರೊಳಗೆ ಸಕ್ಸಸ್ಸನ್ನು ಪಡೆದಂಗೆ. ಇನ್ನು ಉಳಿದ ನಿಯಮಗಳು ನಿಮ್ಗೆ ಆಲ್ರೆಡಿ ಗೊತ್ತದಾವ. ಯಾರು ಬಹುಬೇಗನೆ ಕಳಿಸಿರ್ತಾರೋ ಹಾಗೂ ಹೆಚ್ಚು ಕಳಿಸಿರ್ತಾರೋ ಅವರು ಬಹುಮಾನದ ವಿಜೇತರಾಗಿರ್ತಾರೆ. ಇಲ್ಲಿ ಒಂದು ವಿಶೇಷತೆ ಈ ವಾರದ ಏನು ತೆಗೆದು ಅಂದ್ರೆ ನಾವು 500 ರೂಪಾಯಿ ಈ ವಾರ ಗೆದ್ದಂಥ ವಿದ್ಯಾರ್ಥಿಗಳಿಗೆ 500 ರೂಪಾಯಿಯನ್ನು ಕೊಡುವಂತಹ ಒಂದು ಇದನ್ನು ತೀರ್ಮಾನವನ್ನು ಮಾಡಲಾಗಿದೆ. ಬಟ್ ಇಲ್ಲಿ ಒಂದು ಏನು ಟ್ವಿಸ್ಟ್ ಅಂದ್ರೆ 15 ಪ್ರಶ್ನೆಗಳಿಗೆ ಔಟ್ ಆಫ್ ಔಟ್ ತೆಗೆದುಕೊಂಡಿರಬೇಕು. ಅಂದರೆ 15 ಉತ್ತರಗಳನ್ನು ಅವರ ಹೇಳಿರಬೇಕು. ಅಂದರೆ ಏನಾಯಿತು, ಹೋದ ಕ್ವಿಜ್ ಒಳಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಭಾಳ ಕಡಿಮೆ ಉತ್ತರಗಳನ್ನು ಹೇಳಿದರು ಹಾಗೂ ಪ್ರಥಮ ಬಂದ ವಿದ್ಯಾರ್ಥಿ ಕೂಡ ಕಡಿಮೆ ಉತ್ತರ ಅಂದರೆ 11 ಅಂಕಗಳನ್ನು ಈ ರೀತಿಯಾಗಿ ತೆಗೆದುಕೊಳ್ಳಂತಲೇ. ಇಲ್ಲಿ ನಾವು ಈಗ 15ಕ್ಕೆ 15 ಅದೆಷ್ಟು ಜನ ಬೇಕಾದರೂ ತೆಗೆದುಕೊಳ್ಳ್ರಿ ನೀವು. ಫಾರ್ ಎಕ್ಸಾಂಪಲ್ ಒಂದು 10 ಮಂದಿ ಕೂಡ ತೆಗೆದುಕೊಂಡ್ರು 10 ಮಂದಿಗೆ ಕೂಡ 500 ರೂಪಾಯಿಗಳನ್ನು ನಾವು ಫೋನ್ಪೇ ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಬಟ್ ಇಲ್ಲಿ ರೂಲ್ಸ್ ಏನಂದ್ರೆ 15 ಅಂಕಗಳಿಗೆ 15 ಅಂಕಗಳನ್ನ ತೆಗೆದುಕೊಳ್ಬೇಕು. ಔಟ್ ಆಫ್ ಔಟ್ ಪ್ರಶ್ನೆಗಳ ಆನ್ಸರ್ಗಳನ್ನು ಹಾಕಿರಬೇಕು. ಓಕೆ, ಇದೇನಾದರೂ ಮಾಡಿದ್ದಲ್ಲಿ ಆದಲ್ಲಿ ಅವರಿಗೆ ನಾವು 500 ರೂಪಾಯಿ ಇದನ್ನು ಗಿಫ್ಟನ್ನು ಅಥವಾ ಬಹುಮಾನವನ್ನು ನೀಡಲಾಗ್ತದೆ. ಓಕೆ, ಇದು ಈ ವಾರದ ಕ್ವಿಜ್ನ ಒಂದು ವಿಶೇಷವಾದಂಥ ಮಾಹಿತಿ ಆಗ್ಯದ. ಎಲ್ಲರೂ ಈ ವಾರದ ಕ್ವಿಜ್ನಲ್ಲಿ ಭಾಗವಹಿಸಿ ಪ್ರಶ್ನೆಗಳನ್ನು ತಿಳ್ಕೊಳ್ಳಿ, ಯಾವ ರೀತಿ ಪ್ರಶ್ನೆಗಳು ಬರ್ತಾವೆ ಹಾಗೂ ಎಲ್ಲರೂ ಔಟ್ ಆಫ್ ಔಟ್ ಮಾಡಲು ಪ್ರಯತ್ನ ಮಾಡಿ. ನೀವು ಏನು ಬೇಕಾದರೂ ರೆಫರೆನ್ಸ್ ಮಾಡ್ಬೋದು, ಗೂಗಲ್ ರೆಫರೆನ್ಸ್ ಮಾಡ್ಬೋದು, ಏನು ಮಾಡೋದು ನಿಮಗೆ ಬಿಟ್ಟಿದ್ದು. ಬಟ್ ಕಡಿಮೆ ಅವಧಿ ಒಳಗೆ ಯಾರು ನಮಗೆ ಔಟ್ ಆಫ್ ಔಟ್ ಆನ್ಸರ್ಗಳನ್ನ ಕಳಿಸ್ತಾರೋ ಅವರನ್ನು ನಾವು ಈ ವಾರದ ವಿಜೇತ ಅಭ್ಯರ್ಥಿ ಅಂಥೇಳಿ ಘೋಷಣೆ ಮಾಡ್ತೀವಿ. I hope ಯಾರಾದರೂ ಒಬ್ಬರು ಆಗಿ ಆಗ್ತಾರೆ. ಆ ವಿಜೇತ ಅಭ್ಯರ್ಥಿಗೆ ನಾವು 500 ರೂಪಾಯಿ ಕಳಿಸೋದ್ರ ಮೂಲಕ, ಪ್ರೋತ್ಸಾಹವನ್ನು ಮಾಡುವುದರ ಮೂಲಕ ಈ ಕ್ವಿಝನ್ನ ಯಶಸ್ವಿ ಮಾಡಿಕೊಳ್ಳೋಣ. ಓಕೆ, ಇದು ಈ ವಾರ ನಡೆಯುವಂಥ ರಸಪ್ರಶ್ನೆ ಕಾರ್ಯಕ್ರಮದ ಒಂದು ಮಾಹಿತಿಯಾಗಿರ್ತದೆ. 5 ಪ್ರಶ್ನೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, 5 ಪ್ರಶ್ನೆ ಸಮಾಜ ವಿಜ್ಞಾನಕ್ಕೆ, 5 ಪ್ರಶ್ನೆ ಗಣಿತಕ್ಕೆ ಸಂಬಂಧಪಟ್ಟಿದ್ದಾಗಿರ್ತವೆ. ಓಕೆ, ನಾಳೆ ಕರೆಕ್ಟ್ 8 ಗಂಟೆಗೆ ನಿಮ್ಮ ಮುಂದೆ ಪ್ರಶ್ನೆಗಳು ಬರ್ತಾವೆ. 8:30 ಕೂಡ ನೀವು ಉತ್ತರವನ್ನು ಕಳಿಸುವಂಥ ಪ್ರಯತ್ನ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇವೆ. ಧನ್ಯವಾದಗಳು.